ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಒಂದು ಕಂಪನಿ ಬೋನಸ್ ಅನೌನ್ಸ್ ಮಾಡಿದೆ, ಇನ್ನೊಂದು ಕಂಪನಿ ಎಕ್ಸ್ಚೇಂಜಸ್ಗಳ ವಾರ್ನಿಂಗ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಈ ಎರಡು ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ stock Bajaj Steel Industries. Morning ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ, ಕಂಪನಿ ಬೋರ್ಡ್ ಮೀಟಿಂಗ್ ಇದೆ ಇವತ್ತು. ಆಕ್ಚುಲಿ ಮಾರ್ನಿಂಗ್ ಅಲ್ಲ, ನಿನ್ನೆ ಸಂಜೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಇರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬೋನಸ್ ಡಿಸಿಷನ್ ಬಂದಿದೆ, ಜೊತೆಗೆ ಡ್ಯೂರಿಂಗ್ the market decision ಬಂದಿದೆ. ನೀವು ಇಲ್ಲಿ ನೋಡಬಹುದು, ಹನ್ನೆರಡು ಮೂವತ್ತೈದಕ್ಕೆ ಈ ಅನೌನ್ಸ್ಮೆಂಟ್ ಬಂದಿದೆ. ಬಟ್ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬಂದಿಲ್ಲ, ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅನಂತರ ಕೊನೆಯಲ್ಲಿ ಡೌನ್ ಕೂಡ ಆಗಿದೆ. ಯೂಶಲಿ ಬೋರ್ಡ್ ಮೀಟಿಂಗ್ ಅನೌನ್ಸ್ಮೆಂಟ್ ಮಾಡಿದಾಗ ಕೆಲವೊಂದ್ಸಲ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ, ಆನಂತರ ಈ ರೀತಿ ರಿಯಾಕ್ಷನ್ ಇರೋದಿಲ್ಲ. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಈ ಅನೌನ್ಸ್ಮೆಂಟ್ ಬಂದ ತಕ್ಷಣ, ಅಂದ್ರೆ ಮೂರನೇ ತಾರೀಕು ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳಕ್ ಹೊರಟಿದೆ ಅನ್ನೋ ಅನೌನ್ಸ್ಮೆಂಟ್ ಬಂದ ತಕ್ಷಣ ರ್ಯಾಲಿ ಕಂಡು ಬಂತು ನೋಡ್ಬೋದು. Almost thirty percent nearly rally ಕಂಡು ಬಂದಿದೆ ಜಸ್ಟ್ ಫೈವ್ ಡೇಸ್ ಅಲ್ಲಿ. ಫೈವ್ ಡೇಸ್ ಅಲ್ಲಿ ಅಂದ್ರೆ ಅದು ಫುಲ್ ಇಲ್ಲ, ಬರೀ ಎರಡೇ ದಿನದಲ್ಲಿ ಒಂದಿನ ಹದಿನಾರು ಪರ್ಸೆಂಟ್, ಇನ್ನೊಂದಿನ ಹನ್ನೊಂದು ಪರ್ಸೆಂಟ್ ಈ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗಾಗಿ ಅನೌನ್ಸ್ಮೆಂಟ್ ಬಂದಾಗ ಈ ರೀತಿ ರಿಯಾಕ್ಷನ್ ಬಂದಿಲ್ಲ. ಹಾಗಾದ್ರೆ ಏನ್ ಡಿಸಿಷನ್ ತಗೊಂಡಿದೆ ಆ ವಿಚಾರವನ್ನ ನಾವು ನೋಡೋದಾದ್ರೆ, ಗೆಳೆಯರಲ್ಲಿ ಹಲವು ನಿರ್ಧಾರಗಳನ್ನ ಕಂಪನಿ ಬೋರ್ಡ್ ಮೀಟಿಂಗ್ ಅಲ್ಲಿ ಇವತ್ತು ತಗೊಂಡಿದೆ. ಅಪಾಯಿಂಟ್ಮೆಂಟ್ ಬಗ್ಗೆ, ಅಪಾಯಿಂಟ್ಮೆಂಟ್ ಬಗ್ಗೆ ಎಲ್ಲಾನು ಕೂಡ. ನಾವು ಬೋನಸ್ ವಿಚಾರವನ್ನು ನೋಡೋದಾದ್ರೆ ನೋಡಬಹುದು, issuance of bonus share in the ratio of three is to one, three equity shares of face value of rupees five each for every one existing equity share of rupees face value of rupees five. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಮೂರು ಶೇರುಗಳನ್ನ ಕಂಪನಿ ಬೋನಸ್ ಆಗಿ ಕೊಡ್ತಾ ಇದೆ. ಟೋಟಲ್ ನಾಲ್ಕು ಶೇರುಗಳಾಗುತ್ತೆ. ಒಂದು ಶೇರ್ ಇದ್ರೆ ಮೂರು ಶೇರುಗಳು ಅಡಿಷನಲ್ ಆಗಿ ಬರುತ್ತೆ ಬೋನಸ್ ಆಗಿ. ಟೋಟಲ್ ನಾಲ್ಕು ಶೇರುಗಳಾಗುತ್ತೆ. ಈ ರೀತಿ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ ಮಾಡುತ್ತೆ ಕಂಪನಿ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ತಗೊಂಡ್ಮೇಲೆ ಬಹುಶಃ ಅದಕ್ಕೆ ಇನ್ನು ಫಿಫ್ಟೀನ್ ಟ್ವೆಂಟಿ ಡೇಸ್ ಕೂಡ ಆಗಬಹುದು. ಈ ರೀತಿ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಒಂದು ಶೇರಿಗೆ ಮೂರು ಶೇರುಗಳನ್ನ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನ ತಗೊಂಡಿದೆ. ಹಾಗೆ ಬೋನಸ್ ಅಂದ ತಕ್ಷಣ ನಿಮಗೆ ಗೊತ್ತಿದೆ, ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಎಸ್ಪೆಷಲಿ ಬಿಗಿನರ್ಸ್ ತುಂಬಾ ತಪ್ಪು ತಿಳ್ಕೊಳ್ತಾರೆ, ಏನಂದ್ರೆ ಬೋನಸ್ ಶೇರ್ ಕೊಡ್ತಾ ಇದೆ ಅಂತಂದ್ರೆ ಸ್ಟಾಕ್ ಪ್ರೈಸ್ ಅಷ್ಟೇ ಇರುತ್ತೆ ಅಂತ. ನೋ, ಆ ರೀತಿ ತಿಳ್ಕೊಳ್ಬೇಡಿ. ಕಂಪನಿಯ ಸ್ಟಾಕ್ ಪ್ರೈಸ್ ಕೂಡ ಚೇಂಜ್ ಆಗುತ್ತೆ. ಸ್ಟಾಕ್ ಪ್ರೈಸ್ ಈಗ ಏನಿದೆ ಎಕ್ಸ್ ಡೇಟ್ ದಿನ ಅಡ್ಜಸ್ಟ್ ಆಗುತ್ತೆ. ಅಂದ್ರೆ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೇ ಇತ್ತು ಅಂತ ಇಟ್ಕೊಳ್ಳಿ ಎಕ್ಸ್ ಡೇಟ್ ದಿನ, ಅವತ್ತು ಡಿವೈಡೆಡ್ ಬೈ ಫೋರ್ ಆಗುತ್ತೆ. ಹಾಗಾಗಿ ಸ್ಟಾಕ್ ಪ್ರೈಸ್ ಚೇಂಜ್ ಆಗುತ್ತೆ, ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ. ಯಾಕಂದ್ರೆ ಶೇರುಗಳು ಮಲ್ಟಿಪ್ಲೈ ಆಗುತ್ತಲ್ಲ, ಒಂದು ಶೇರು ನಾಲ್ಕು ಶೇರ್ ಆಗುತ್ತೆ, ನೂರು ಶೇರ್ ಇದ್ರೆ ನಾನೂರು ಶೇರ್ ಆಗುತ್ತೆ, ಸಾವಿರ ಶೇರ್ ಇದ್ರೆ ನಾಲ್ಕು ಸಾವಿರ ಶೇರ್ ಆಗುತ್ತೆ. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ, ಬಟ್ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಇದರ ಬೆನಿಫಿಟ್ ಲಾಂಗ್ ಟರ್ಮ್ ಅಲ್ಲಿ ಸಿಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಬೆನಿಫಿಟ್ ಏನು ಇರೋದಿಲ್ಲ. ಇನ್ ಕೇಸ್ ಅನೌನ್ಸ್ಮೆಂಟ್ ಬಂದಾಗ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರೆ, ಹೇಗೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ರ್ಯಾಲಿ ಬಂತು, ಆ ರೀತಿಯ ರ್ಯಾಲಿ ಬಂದಾಗ ಈ ಲಾಭ ಆಗುತ್ತೆ. ಅದನ್ನ ಬಿಟ್ಟರೆ ಇನ್ಯಾವುದೇ ರೀತಿ ಬೆನಿಫಿಟ್ ಇರೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಇದು ಬೆನಿಫಿಟ್ ಅನ್ನ ತರುವಂತ ಸುದ್ದಿ ಆಗಿರುತ್ತೆ. Five years, ten years, fifteen years ಈ ರೀತಿ ಹೋಲ್ಡ್ ಮಾಡಿದಾಗ ಖಂಡಿತ ಅದು ಮಲ್ಟಿಪಲ್ ಆಗುತ್ತೆ ನಿಮ್ಮ ರಿಟರ್ನ್ಸ್. ಹಾಗಾಗಿ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನು ತರುವಂತವು. ಹಾಗೆ ಕಂಪನಿ ಬಗ್ಗೆ ನೋಡೋದಾದ್ರೆ ನೋಡಬಹುದು, ಒಂದು ಸಣ್ಣ ಕಂಪನಿ, ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾನೇ ಸಣ್ಣ ಕಂಪನಿ ಅಂತಾನೆ ಹೇಳ್ಬೋದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಜೊತೆಗೆ ಇಲ್ಲಿ ಕರೆಕ್ಷನ್ ಗಳನ್ನ ನೀವು ಇಲ್ಲೇ ನೋಡಬಹುದು ನೋಡಬಹುದು ಅರವತ್ತೈದು ಪರ್ಸೆಂಟ್ ಕರೆಕ್ಷನ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒಂದು ಒಳ್ಳೆ ರ್ಯಾಲಿ ನಂತರ ಮೂವತ್ತೆರಡು ಪರ್ಸೆಂಟ್ ಕರೆಕ್ಷನ್. ಸೊ ಕರೆಕ್ಷನ್ಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಇರುತ್ತವೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಕನ್ಸಿಸ್ಟೆಂಟ್ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ಅಲ್ಲ, ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಸ್ವಲ್ಪ ಸೆಕ್ಟರ್ ಆ ರೀತಿ ಇರುತ್ತೆ, ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಜೊತೆಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಏನಾದರೂ ಸ್ಟೀಲ್ ವೇರಿಯೇಷನ್ ಆದಾಗೆಲ್ಲ ಕೂಡ ಇಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಎಸ್ಪೆಷಲಿ ಇತ್ತೀಚೆಗೆ ಸ್ಟೀಲ್ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ because of China. ಚೀನಾದಲ್ಲಿ ಏನ್ ಸ್ಟಿಮ್ಯುಲಸ್ ಅನೌನ್ಸ್ ಮಾಡಿದ್ದಾರೆ, ಅದು ಚೀನಾದಿಂದ ಡಂಪ್ ಮಾಡ್ತಿದ್ದಂತ ಸ್ಟೀಲ್ ಅನ್ನ ಅವಾಯ್ಡ್ ಮಾಡುತ್ತೆ ಬೇರೆ ದೇಶಗಳಿಗೆ. ಯಾಕಂದ್ರೆ ಅಲ್ಲಿ ಯೂಸ್ ಮಾಡದೆ ಇದ್ದಿದ್ರಿಂದ, ಎಕಾನಮಿ ಸ್ಲೋ ಡೌನ್ ಇದ್ದಿದ್ರಿಂದ ಸೇಲ್ ಆಗ್ತಿರ್ಲಿಲ್ಲ. ಅದನ್ನೇನ್ ಮಾಡ್ತಿದ್ರು? ಎಕ್ಸ್ಪೋರ್ಟ್ ಕಡಿಮೆ ಪ್ರೈಸ್ಗೆ ಡಂಪ್ ಮಾಡೋದು ಬೇರೆ ದೇಶಗಳಿಗೆ. ಆ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಅಲ್ಲಿ ಸ್ಟಿಮ್ಯುಲಸ್ ಅನೌನ್ಸ್ ಮಾಡಿದ್ಮೇಲೆ ಬಹುಶಃ ಅಲ್ಲೇ ಬಳಸುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ, ಅಲ್ಲೇ ಸೇಲ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಲ್ಲಿಂದ ಬರೋದು ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ನಮ್ಮ ಲೋಕಲಿ ಪ್ರೊಡಕ್ಷನ್ ಏನಾಗುತ್ತೆ, ಅದಕ್ಕೆ ಸೇಲ್ಸ್ ಇಂಪ್ರೂವ್ ಆಗುತ್ತೆ. ಜೊತೆಗೆ ಅವರ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ ಪ್ರೈಸ್ ಜಾಸ್ತಿ ಆಗೋದ್ರಿಂದ. ಹಾಗಾಗಿ ಸ್ಟೀಲ್ ಇಂಡಸ್ಟ್ರಿ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಕೂಡ, ಮೊಮೆಂಟಮ್ ಪಡ್ಕೊಳ್ತಾ ಇದೆ. ಈಗ ಎಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೋ ಗೊತ್ತಿಲ್ಲ, ಆದ್ರೆ ಮೊಮೆಂಟಮ್ ಅಂತೂ ಪಡ್ಕೊಳ್ತಾ ಇದೆ. ಜೊತೆಗೆ ಈ ಕಂಪನಿ ಯಾವ ರೀತಿ ಬಿಸ್ನೆಸ್ ಮಾಡುತ್ತೆ, ಸ್ಟೀಲ್ ಅಂತ ಇದೆ ಅಂದ ತಕ್ಷಣ ಬೇರೆ ಯಾವ ರೀತಿ ಬಿಸ್ನೆಸ್ ಮಾಡುತ್ತೆ, ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ಇಲ್ಲಿ ಆಪ್ಷನ್ಸ್ ಕ್ಲಿಕ್ ಮಾಡಿದ್ರೆ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ಇದೆ. ಸೊ ಕಂಪನಿಯ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ಗೆ ಬಂದ್ರೆ ನೋಡಬಹುದು, Bajaj ginning and pressing machinery segment ಅಲ್ಲಿ ಕೆಲಸ ಮಾಡುತ್ತೆ. ನೋಡಬಹುದು, ಎಸ್ಪೆಷಲಿ ಮೆಷಿನರಿ ಫೋಟೋಸ್ ಇದೆ. ಹಾಗೆ ಬಜಾಜ್ ಕಾಂಟಿನೆಂಟಲ್ ಮೆಷಿನರಿ, ನಂತರ ಕಾಟನ್ ಟ್ರೇಡಿಂಗ್, ನಂತರ Bajaj power transmission, speciality conveyors, electrical panels and accessories segment ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಬಜಾಜ್ ಪ್ರೀ ಫ್ಯಾಬ್ರಿಕೇಟೆಡ್ ಹೌಸ್, ಅಂದ್ರೆ ರೆಡಿಮೇಡ್ ಹೌಸ್ ಅಂತಾನೆ ಹೇಳ್ಬೋದು ಇದನ್ನ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸ್ಟೀಲ್ ಬಿಲ್ಡಿಂಗ್ ಸೆಗ್ಮೆಂಟ್ ಅಲ್ಲಿ ಇದೆ. ಸ್ಟ್ರಕ್ಚರಲ್ ಫ್ಯಾಬ್ರಿಕೇಶನ್ ಕೆಲಸ ಮಾಡುತ್ತೆ. ಹಾಗೆ ಫೈರ್ ಫೈಟಿಂಗ್ ಸಿಸ್ಟಮ್ಸ್ ಇದರಲ್ಲಿದೆ. ನಂತರ steel doors, laser cutting machine, ಈ ಎಲ್ಲ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಕಂಪನಿ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಇವೆಲ್ಲವುಗಳ ಬಗ್ಗೆ ನೀವು ತಿಳ್ಕೊಳ್ಬಹುದು. ಕಂಪನಿಯ ವೆಬ್ಸೈಟ್ ಒಂದ್ಸಲ ವಿಸಿಟ್ ಮಾಡಬಹುದು ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡಿದ್ರೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಅದನ್ನು ನಾವು ಒಂದ್ಸಲ ನೋಡೋದಾದ್ರೆ ಇನ್ನೂರ ತೊಂಬತ್ತು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಗ್ರಾಜುಯಲ್ ಆಗಿ ಜಾಸ್ತಿ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ಹಾಗೆ ಸಾಲಕ್ಕೆ ಬಂದ್ರೆ ಅರೌಂಡ್ ಹತ್ತೊಂಬತ್ತು ಕೋಟಿ ಸಾಲ ಇದೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಮೂವತ್ತೇಳು ಕೋಟಿ ಸಾಲ ಇದೆ. ಸೊ ಸಾಲ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ಬಟ್ ಸಣ್ಣ ಕಂಪನಿ ಆಗಿರೋದ್ರಿಂದ ಅದು ಕೂಡ ದೊಡ್ಡದೇ ಆಗಿರುತ್ತೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ಗೆ ಬಂದ್ರೆ ಅರವತ್ತೊಂದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ, ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ. ಕನ್ಸಿಸ್ಟೆನ್ಸಿ ಇಲ್ಲ. ಟಿಲ್ ಟ್ವೆಂಟಿ ಏಯ್ಟೀನ್ ವರೆಗೂ ಅಲ್ಲೇ ಒದ್ದಾಡ್ತಾ ಇದೆ ಕಂಪನಿಯ ಬಿಸ್ನೆಸ್. ಇನ್ನೂರ ಎಂಬತ್ನಾಲ್ಕು, ನಂತರ ನಾನ್ನೂರಕ್ಕೆ ಹೋಯ್ತು, ನಂತರ ಮೂವತ್ನೂರ ಮೂವತ್ನಾಲ್ಕಕ್ಕೆ ಬಂತು, ಇನ್ನೂ ಕಡಿಮೆ ಆಯ್ತು, ಇನ್ನೂ ಕಡಿಮೆ ಆಯ್ತು, ಮತ್ತೆ ಸ್ವಲ್ಪ ಇಂಪ್ರೂವ್ ಆಯ್ತು, ಮತ್ತೆ ಹತ್ತೊಂಬತ್ತರಲ್ಲಿ ಚೆನ್ನಾಗಿ ಇಂಪ್ರೂವ್ ಆಯ್ತು, ಇಪ್ಪತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಇಪ್ಪತ್ತೊಂದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಇಪ್ಪತ್ತೆರಡು ಡೌನ್ ಆಯ್ತು ಪರ್ಫಾರ್ಮೆನ್ಸ್. ನಂತರ ಇಪ್ಪತ್ಮೂರು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಇಪ್ಪತ್ನಾಲ್ಕು ಸೇಮ್ ರೇಂಜ್ ಅಲ್ಲಿ ಇದೆ, ಫ್ಲಾಟಿಶ್ ಪರ್ಫಾರ್ಮೆನ್ಸ್. ನಂತರ ಟಿ ಟಿ ಎಂ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಇದೆ ಇತ್ತೀಚಿನ ದಿನಗಳಲ್ಲಿ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, ನೆಗೆಟಿವ್ ಇತ್ತು ಇಲ್ಲಿ. ಆನಂತರ ಕಂಪನಿ ಪ್ರಾಫಿಟಬಲ್ ಇದೆ, ಹದಿನಾಲ್ಕು, ಇಪ್ಪತ್ನಾಲ್ಕು, ಅರವತ್ತಾರು, ಮೂವತ್ತಾರು, ಅರವತ್ತೆಂಟು, ಐವತ್ತೊಂಬತ್ತು, ಎಂಬತ್ತೈದು. ಬಟ್ ಕನ್ಸಿಸ್ಟೆನ್ಸಿ ಕಾಣೋದಿಲ್ಲ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. Return on equity decent, more than twenty ಇದೆ, ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಿ ಎ ಜಿ ಆರ್ ಚೆನ್ನಾಗಿದೆ, ಇತ್ತೀಚಿನ ರ್ಯಾಲಿ ಕಾರಣಕ್ಕೆ ಸಿ ಎ ಜಿ ಆರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ profit growth five years and ten years okay, but three years and T T M ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಎಸ್ಪೆಷಲಿ ಟಿ ಟಿ ಎಂ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but three years, five years, ten years ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಕಂಪನಿಯಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ನಲವತ್ತೆಂಟು ಪರ್ಸೆಂಟ್ ಇದೆ. ಎಫ್ ಐ ಎಸ್ ಲೆಕ್ಕಕ್ಕಿಲ್ದಷ್ಟಿದ್ದಾರೆ ಅಂತಾನೆ ಹೇಳ್ಬೋದು, zero point zero seven percent, ಯಾವಾಗ ಬೇಕಾದ್ರೆ ಎಕ್ಸಿಟ್ ಆಗ್ಬೋದು. Public holding fifty one point six seven percent ಇದೆ. ಸ್ವಲ್ಪ ರಿಸ್ಕಿ ಪ್ಯಾಟರ್ನ್ ಅಂತ ಹೇಳ್ಬೋದು. ಮೆಜಾರಿಟಿ ಪಬ್ಲಿಕ್ ಹೋಲ್ಡಿಂಗ್ ಇದೆ. So, ಸ್ವಲ್ಪ ರಿಸ್ಕಿ ಕಂಪನಿ, ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ರಿಸ್ಕಿ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಅಥವಾ ಇಗ್ನೋರ್ ಕೂಡ ಮಾಡ್ಬೋದು, ಆ ರೀತಿಯ ಕಂಪನಿ ಅಂತ ಹೇಳ್ಬೋದು. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಸುಜ್ಲಾನ್ ಎನರ್ಜಿ. ಇವತ್ತು ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೀವು ಇಲ್ಲಿ ನೋಡಬಹುದು, ಟ್ರೇಡ್ ಆಯ್ತು, ಬಟ್ ಕೊನೆಯಲ್ಲಿ ಸರ್ಕ್ಯೂಟ್ ಅಲ್ಲಿ ಮೂವ್ ಆಯ್ತು. ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಒಂದು ನ್ಯೂಸ್ ಕಾರಣ ಅಂತಾನೆ ಹೇಳ್ಬೋದು. ಇವತ್ತು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇತ್ತು ಮಾರ್ಕೆಟ್ ಅಲ್ಲಿ, ಬಟ್ ಈ ಕಂಪನಿಯಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರ್ಲಿಕ್ಕೆ N S C B S C ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ವಾರ್ನಿಂಗ್ ಇಶ್ಯೂ ಮಾಡಿದೆ ನೋಟಿಸ್ ಮೂಲಕ ಸುಜ್ಲಾನ್ ಎನರ್ಜಿ ಕಂಪನಿಗೆ. ಯಾಕೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, Suzlon share price slip deep into red in trade on October three after the renewable energy solutions provider received advisory warning from N S E and B S E for non compliance with SEBI regulations. ಯಾವುದೇ ಲಿಸ್ಟೆಡ್ ಕಂಪನಿ ಕೆಲವೊಂದು ಕಂಪ್ಲಯನ್ಸಸ್ ಫಾಲೋ ಮಾಡಬೇಕಾಗುತ್ತೆ, ಅದು ಸೆಬಿ ರೆಗ್ಯುಲೇಷನ್ಸ್, ಅವುಗಳನ್ನ ಫಾಲೋ ಮಾಡಲೇಬೇಕು, ಅದು ಎಲ್ಲ ಕಂಪನಿಗಳ ಕರ್ತವ್ಯ ಕೂಡ. ಸೊ ಅದಕ್ಕೆ ಸಂಬಂಧಪಟ್ಟಂತೆ N S C B S E ಎರಡು ಎಕ್ಸ್ಚೇಂಜಸ್ಗಳು ಈ ಕಂಪನಿಗೆ ವಾರ್ನಿಂಗ್ ಕೊಟ್ಟಿದ್ದಾವೆ. ಏನಕ್ಕೆ ಸಂಬಂಧಪಟ್ಟಂತೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, the warnings were issued after the company's handling of the disclosure regarding the resignation of independent director Marc Desaedeleer. ಅಂದ್ರೆ ಕಂಪನಿಯ ಇಂಡಿಪೆಂಡೆಂಟ್ ಡೈರೆಕ್ಟರ್ ರೆಸಿಗ್ನೇಷನ್ ಕೊಟ್ಟಿದ್ದಾರೆ. So ಇದನ್ನ ಹ್ಯಾಂಡಲ್ ಮಾಡಿದ ರೀತಿ ಏನಿದೆ, ಡಿಸ್ಕ್ಲೋಸರ್ ಮಾಡಿದ ರೀತಿ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ N S C B S E warning ಕೊಟ್ಟಿದ್ದಾವೆ, ನೀವು ಸರಿಯಾದ ದಾರಿಯನ್ನ ಫಾಲೋ ಮಾಡ್ತಿಲ್ಲ ಅಂತ. ಆಕ್ಚುಲಿ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಇವರು ಕಂಪನಿಗೆ ಸಂಬಂಧಪಟ್ಟವರಾಗಿರೋದಿಲ್ಲ. ನಾನು ಒಂದು ಕಂಪನಿಯನ್ನ ರನ್ ಮಾಡ್ತಿದ್ದೀನಿ ಅಂತಂದ್ರೆ ನನಗೆ ಸಂಬಂಧ ಇಲ್ಲದೆ ಇರೋರ್ನ ಶೇರ್ ಹೋಲ್ಡರ್ಸ್ ಪರವಾಗಿ ಆ ಕಂಪನಿಯಲ್ಲಿ ಡೈರೆಕ್ಟರ್ ಸ್ಥಾನವನ್ನ ಕೊಟ್ಟು ಕೂರಿಸ್ಕೊಳ್ಳೋದು. ಇವರ ಕೆಲಸ ಏನಂತಂದ್ರೆ ಕಂಪನಿ ಸರಿಯಾಗಿ ಮ್ಯಾನೇಜ್ ಮಾಡ್ತಿದ್ಯಾ, ಸರಿಯಾದ ದಾರಿಯಲ್ಲಿ ನಡೀತಿದ್ಯಾ ಅನ್ನೋದನ್ನ ಅಬ್ಸರ್ವ್ ಮಾಡೋದು. ಹಾಗೆ ಕಂಪನಿಯ ಲೆಕ್ಕಪತ್ರಗಳನ್ನ ಪ್ರಾಪರ್ ಆಗಿ ಮೇಂಟೈನ್ ಮಾಡ್ತಿದ್ಯಾ, ಪ್ರಾಪರ್ ಡಿಸ್ಕ್ಲೋಸರ್ ಮಾಡ್ತಿದ್ಯಾ, ಹಾಗೆ ಕಂಪನಿ ರೆವೆನ್ಯೂ, ಲಾಭ ಇವೆಲ್ಲ ಏನಿರುತ್ತೆ ಪ್ರಾಫಿಟ್ ಅನ್ನ ಪ್ರಾಪರ್ ಆಗಿ ರಿಪೋರ್ಟ್ ಮಾಡ್ತಿದ್ಯಾ, ಅಥವಾ ನೂರು ರೂಪಾಯಿ ಪ್ರಾಫಿಟ್ ಬಂದ್ರೆ ಅದನ್ನ ನೂರೈವತ್ತು ರೂಪಾಯಿ ತೋರಿಸ್ತಿದ್ಯಾ, ಈ ರೀತಿಯ ಅಬ್ಸರ್ವೇಷನ್ ಅನ್ನ ಮಾಡೋದೇ ಇವ್ರ ಕೆಲಸ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್. ಇನ್ ಬೇರೆಲ್ಲ ಡೈರೆಕ್ಟರ್ಸ್ ನಿಮ್ಗೆ ಗೊತ್ತಿದೆ, ಕಂಪನಿಯ ಓನರ್ ಯಾರಿರ್ತಾರೆ ಅವರ ರಿಲೇಟಿವ್ಸ್ ಅಥವಾ ಫ್ರೆಂಡ್ ಸರ್ಕಲ್ ಇರೋರು, ಇವರನ್ನೇ ಹಾಕೋಬಿಟ್ಟಿರ್ತಾರೆ. ಇಂಡಿಪೆಂಡೆಂಟ್ ಡೈರೆಕ್ಟರ್ ಅಂದ್ರೆ ಇವರು ಶೇರ್ ಹೋಲ್ಡರ್ಸ್ ಪರವಾಗಿ ಅಲ್ಲಿರುವಂತವ್ರು, ಕಂಪನಿಗೆ ಸಂಬಂಧಪಟ್ಟಿಲ್ಲದೆ ಇರುವಂತವ್ರು. ಕಂಪನಿ ಏನಾದ್ರೂ ಅನ್ಎಥಿಕಲ್ ಪ್ರಾಕ್ಟೀಸ್ ಮಾಡ್ತಾ ಇದೆ ಅಂತಂದ್ರೆ ಅದನ್ನ ಶೇರ್ ಹೋಲ್ಡರ್ಸ್ಗೆ ತಿಳಿಸೋದೇ ಇವರ ಕೆಲಸ ಆಗಿರುತ್ತೆ. ಹಾಗಾಗಿ ಇವರ ಪೋಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ share holder point of view ನಲ್ಲಿ. ಇವರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ. ಇದನ್ನ ಹ್ಯಾಂಡಲ್ ಮಾಡಿರುವಂತ ರೀತಿ ಏನಿದೆ ಅದನ್ನ ಪ್ರಾಪರ್ ಆಗಿ ಮಾಡಿಲ್ಲ ನೀವು ಅನ್ನೋದು ಸೆಬಿ ಹಾಗೂ ಸಾರಿ ಸೆಬಿ ಅಲ್ಲ ಎನ್ ಎಸ್ ಸಿ ಹಾಗೂ ಬಿ ಎಸ್ ಸಿ ನೋಟಿಸ್ ಕೊಡ್ಲಿಕ್ಕೆ ಕಾರಣ ಆಗಿದೆ. ಜೊತೆಗೆ ಇವರು ಕೆಲವೊಂದು ಪಾಯಿಂಟ್ಸ್ ಅನ್ನ ರೈಸ್ ಮಾಡಿದ್ದಾರೆ ಇಂಡಿಪೆಂಡೆಂಟ್ ಡೈರೆಕ್ಟರ್ ರಿಪೋರ್ಟಿಂಗ್ ಬಗ್ಗೆ. ಸೊ ಇಂತಹ ಸಂದರ್ಭದಲ್ಲಿ ಕಂಪನಿ ಅದನ್ನ ಪ್ರಾಪರ್ ಆಗಿ ರಿಪೋರ್ಟ್ ಮಾಡಬೇಕಾಗುತ್ತೆ, ಬಟ್ ಅದನ್ನ ಮಾಡಿಲ್ಲ. ಜೊತೆಗೆ ಮಾಡಿದರೆ ಬಟ್ ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ. ನೋಡಬಹುದು, the exchanges also pointed out another violation related to an analyst and investor call held on June nine twenty twenty four. June ಒಂಬತ್ತನೇ ತಾರೀಕು ಇನ್ವೆಸ್ಟರ್ಸ್ ಅನಲಿಸ್ಟ್ ಮೀಟ್ ಆಗಿದೆ. ಅದರಲ್ಲಿ as per SEBI rules companies two working days ಮುಂಚೆನೆ ಎಕ್ಸ್ಚೇಂಜಸ್ ಗಳಿಗೆ ಇನ್ಫಾರ್ಮೇಶನ್ ಕೊಡಬೇಕು. ಆದ್ರೆ ಈ ಕಂಪನಿ ಏನ್ ಮಾಡಿದೆ, ಶಾರ್ಟ್ ನೋಟಿಸ್ ಅಲ್ಲಿ ಅನಲಿಸ್ಟ್ ಅಂಡ್ ಇನ್ವೆಸ್ಟರ್ಸ್ ಮೀಟ್ ಅನ್ನು ಅರೇಂಜ್ ಮಾಡಿದೆ. ಟೂ ವರ್ಕಿಂಗ್ ಡೇಸ್ ಬಿಫೋರ್ ಮಾಹಿತಿಯನ್ನ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್ ನಾಳೆ ಇದೆ ಅಂತಂದ್ರೆ ಇವತ್ತು ಮಾಹಿತಿ ಕೊಟ್ಬಿಟ್ಟು ನಾಳೆ ಇನ್ವೆಸ್ಟರ್ ಮೀಟ್ ಅನ್ನ ಕಂಡಕ್ಟ್ ಮಾಡೋದು. ಸೊ ಈ ರೀತಿ ಯಾಕೆಂತಂದ್ರೆ ಈ ರೀತಿ ತುರ್ತಾಗಿ ಕೊಟ್ಟಾಗ ಕೆಲವರಿಗೆ ಅಟೆಂಡ್ ಮಾಡಕ್ ಸಾಧ್ಯ ಆಗದೆ ಇರಬಹುದು. ಹಾಗಾಗಿ at least two working days before ಮಾಹಿತಿಯನ್ನ ಕೊಡಬೇಕು ಅನ್ನೋದು ಸೆಬಿ ರೂಲ್ಸ್. ಬಟ್ ಅದನ್ನ ಕಂಪ್ಲೈನ್ಸ್ ಮಾಡಿಲ್ಲ, ಇವರು ಫಾಲೋ ಮಾಡಿಲ್ಲ ಅನ್ನೋದಕ್ಕೆ ಈ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಈ ರೀತಿಯ ವಾರ್ನಿಂಗ್ಸ್ ಈ ಕಂಪನಿಗೆ ಈಗಾಗಲೇ ಹಲವು ಸಲ ಬಂದಿದೆ. ಹಾಗಾಗಿನೇ ಸ್ವಲ್ಪ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ನಾವು ಕಂಪನೀಸ್ ಅಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಎಸ್ಪೆಷಲಿ ಇಂಡಿಪೆಂಡೆಂಟ್ ಡೈರೆಕ್ಟರ್ಸ್ ರಿಸಿಗ್ನೇಷನ್ ಕೊಟ್ಟಾಗ ಯಾವ ಕಾರಣವನ್ನ ಕೊಟ್ಟಿದ್ದಾರೆ ಅದು ಕ್ರೂಷಿಯಲ್ ಆಗುತ್ತೆ. ಅದು ಸ್ವಲ್ಪ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಮಾಡಿದೆ ಅಂತ ಹೇಳ್ಬೋದು. ಈಗಾಗಲೇ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ಸ್ಟಾಕ್ ಡೌನ್ ಆಗಿದೆ, ಈ ಡೌನ್ ಫಾಲ್ ಅನ್ನ ನಾವು ಬಳಸ್ಕೊಳ್ಬೋದಂತ. ಒಂದು ರಿಸ್ಕಿ ಕಂಪನಿ ಇದು. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ತುಂಬಾನೇ ರಿಸ್ಕಿ ಕಂಪನಿ. ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡೋದಾದ್ರೆ ಕಳ್ಕೊಳಕ್ ರೆಡಿ ಇರೋಷ್ಟನ್ನ ಇನ್ವೆಸ್ಟ್ ಮಾಡ್ಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಒಳ್ಳೆ ಡಿಸಿಷನ್ ಆಗಲ್ಲ ಅಂತ. ಬಟ್ ತುಂಬಾ ಜನರಿಗೆ ಏನಾಗುತ್ತೆ, ಕಂಪನಿ ರಿಟರ್ನ್ಸ್ ಈ ರೀತಿ ಕೊಡುತ್ತಲ್ಲ, ಇದು ಪ್ರೊವೋಕ್ ಮಾಡುತ್ತೆ ಇನ್ವೆಸ್ಟ್ ಮಾಡ್ಲಿಕ್ಕೆ. ಬಟ್ ಇದನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಕಂಪನಿಗಳಲ್ಲಿ ಕೆಲವು ಸಲ ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಖಂಡಿತ ಈ ಕಂಪನಿಯಲ್ಲಿ ಸೂಕ್ತ ಅಂತ ನನಗೆ ಅನ್ಸೋದಿಲ್ಲ. ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ನಾನು ಹೇಳದ್ನಲ್ಲ, ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ಇನ್ವೆಸ್ಟ್ ಮಾಡಿದ್ರೆ ಓಕೆ. ಅದಕ್ಕಿಂತ ಜಾಸ್ತಿ ಅಂದ್ರೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನೀವು ಅಂತ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಕಡೆ ಇನ್ವೆಸ್ಟ್ ಮಾಡಬೇಕು. ಇತ್ತೀಚೆಗೆ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಬಟ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಮಾಡುತ್ತಾ ಆ ವಿಚಾರದಲ್ಲಿ ನೋಡೋದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಜೊತೆಗೆ ಈ ರೀತಿಯ ಇಶ್ಯೂಸ್ ಕೂಡ ಅವಾಗವಾಗ ಏನಾದ್ರು ಬಂದ್ರೆ ಅಂತ ಸಂದರ್ಭದಲ್ಲಿ ಸ್ಟ್ರಗಲ್ ಮಾಡುತ್ತೆ. ಅದ್ರ ಕಡೆ ಕೂಡ ನಾವು ನೋಡ್ಬೇಕಾಗುತ್ತೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂರ್ ಸಾವಿರದ ಇನ್ನೂರ ಅರವತ್ತಾರು ಪರ್ಸೆಂಟ್ ಇದೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಈಗಲೂ ಕೂಡ ನಲ್ವತ್ತು ಪರ್ಸೆಂಟ್ ಹತ್ರ ಡೌನ್ ಇದೆ. ಸೊ ಕಮ್ ಬ್ಯಾಕ್ ಮಾಡ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ಇದು ಇನ್ನೂ ಒಳ್ಳೆ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಕೇರ್ಫುಲ್ ಆಗಿ ನಾವು ಇರಬೇಕಾಗುತ್ತೆ ಇಂಥ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಂತ. ಆ ನಂತರ ನೀವು ಬೇಕಿದ್ರೆ ಎರಡ್ ಮೂರ್ ದಿನ ಅಬ್ಸರ್ವ್ ಮಾಡಿ ಡಿಸೈಡ್ ಮಾಡ್ಬೋದು ಏನ್ ಮಾಡ್ಬೇಕು ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.